ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಲೈವ್ ಮಾಡುವ ಮುಖ್ಯ ಕಾರಣ ಏನಂದರೆ, ಸಿಂಧನೂರ್, ಮಸ್ಕಿ, ಲಿಂಗಸೂರ್ ಯಾರಾದರೂ ಸಂಘಟನೆ ಮಾಡಬೇಕನ್ನುವಂಥ ಆಕಾಂಕ್ಷೆಗಳಿದ್ದರೆ ನಮ್ಮನ್ನು ಸಂಪರ್ಕಿಸಿ. ಸಿಂಧನೂರ್, ಮಸ್ಕಿ, ಲಿಂಗಸೂರ್, ದಯವಿಟ್ಟು ನಮ್ಮ ಒಂದು ಸಂಘಟನೆ ಇದೆ, ಆ ಸಂಘಟನೆಯಲ್ಲಿ ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಸಂಘಟನೆ ಮಾಡಬೇಕನ್ನೋ ಒಂದು ತಮಗೇನಾದರೂ ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕಿಸಿ. ನನ್ನ ನಂಬರ್ ಬಂದ್ಬಿಟ್ಟು 9035990651. ಸಿಂಧನೂರ್, ಮಸ್ಕಿ, ಲಿಂಗಸೂರ್ ಈ ಮೂರು ಊರವರು ಸಂಘಟನೆ ಮಾಡಬೇಕು. ಸಂಘಟನೆಯಲ್ಲಿ ನೊಂದ ಕುಟುಂಬಗಳಿಗೆ ಏನಾದರೂ ಸಾಮಾಜಿಕ ಸೇವೆ ಮಾಡಬೇಕು ಅನ್ನಕ್ಕಂಥವರು ನಮ್ಮನ್ನು ಸಂಪರ್ಕಿಸಿ. ಈಗಾಗಲೇ ನಾನು ಹೇಳಿರೋ ವಿಷಯ ಇಷ್ಟೇ, ಸಿಂಧನೂರ್, ಮಸ್ಕಿ, ಲಿಂಗಸೂರ್. ಸಾಧ್ಯವಾದರೆ ದೇವದುರ್ಗದವರು ಸಹ ನಮ್ಮನ್ನು ಸಂಪರ್ಕಿಸಿ. ಈಗಾಗಲೇ ನಾವು ಸರ್ವಧರ್ಮದ ಮೂಲಕ ಒಂದು ಸಾಮಾಜಿಕ ಸೇವೆಗಳನ್ನು ಸುಮಾರು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬರುವ ಏಳು ತಾಲೂಕರನ್ನ ನೇಮಕ ಮಾಡ್ತಾ ಇದ್ದೀವಿ. ನಾಳೆ ಒಂದು ರಾಯಚೂರಿನಲ್ಲಿ ಒಂದು ಪೂರ್ವ ಸಭೆ ಕರೆಯಲಾಗಿದೆ. ನೀವು ಸಂಪರ್ಕಿಸಿದ್ದಾದರೆ ಈ ಒಂದು ಪೂರ್ವ ಸಭೆಯಲ್ಲಿ ಸೇರಿ ಈ ಸಂಘಟನೆ ಒಂದು ನೂತನ ಸಂಘಟನೆ ಇದೆ. ಆ ಸಂಘಟನೆ ಈಗಾಗಲೇ ಬಹಳಷ್ಟು ಗಟ್ಟಿ ಬಲವಾಗಿ ತನ್ನದೇ ಆದಂಥ ವಿಭಿನ್ನವಾದಂಥ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದೆ. ಆ ಸಂಘಟನೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಆ ವ್ಯಕ್ತಿ ಸುಮಾರು ಏನಿಲ್ಲ ಅಂದರೆ ಒಂದು 80 ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಿದ್ದಾರೆ. ಅವರು ತಮ್ಮದೇ ಆದಂಥ ವಿಭಿನ್ನ ನೊಂದ ಕುಟುಂಬಗಳಿಗೆ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಯ ಹೆಸರು ಮತ್ತು ಆ ಸಂಘಟನೆ ಹೆಸರು ಗುಪ್ತವಾಗಿ ನೀವು ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕಿಸಿದ್ದೇ ಆದರೆ ಆ ಸಂಘಟನೆ ಹೆಸರು ಮತ್ತು ಆ ಸಂಘಟನೆಯ ಮುಖ್ಯಸ್ಥರನ್ನು ನಾವು ಪರಿಚಯ ಮಾಡಿಕೊಡ್ತೇವೆ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಹೆಸರನ್ನು ಪ್ರಸ್ತಾವನೆ ಮಾಡೋದಿಲ್ಲ ನಾವು. ದಯವಿಟ್ಟು ಸಿಂಧನೂರ್, ಮಸ್ಕಿ, ಲಿಂಗಸೂರ್, ಸಾಧ್ಯವಾದರೆ ದೇವದುರ್ಗ ತಾವು ನಮ್ಮನ್ನು ಸಂಪರ್ಕಿಸಿ. ನಮ್ಮ ನಂಬರ್ 9035990651. ತಾವು ಸಂಪರ್ಕಿಸಿದ್ದೇ ಆದರೆ ಈ ಸಂಘಟನೆಯಲ್ಲಿ ಸಕ್ರಿಯವಾಗಿ ನಿಸ್ವಾರ್ಥವಿಲ್ಲದ ಸಾಮಾಜಿಕ ಸೇವೆ ಮಾಡುವುದಕ್ಕಾಗಿ ತಾವೆಲ್ಲರೂ ಬರಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ನನ್ನ ಹೆಸರು ಸರ್ವಧರ್ಮ ಸಮಾಜ ಸೇವಕ Hanumantha kote. ಯಾರು ಅನ್ಯತಾ ಭಾವಿಸಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.